ನಮಸ್ಕಾರ. ಜಾತಿ ಗಣತಿ ರಾಜ್ಯದಲ್ಲಿ ಇವತ್ತು ಚರ್ಚೆ ನಡೀತಾ ಇರೋದು ಈ ಕುರಿತು. ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗ ನಡೆಸಿದ ಈ ಸಮೀಕ್ಷೆ ಏನಿದೆ, ಈ ಸಮೀಕ್ಷೆಯಲ್ಲಿ ದೊರಕಿದ ಅಂಕಿಅಂಶಗಳು, ದತ್ತಾಂಶ ಏನಿದೆ, ಅದರ ಬಗ್ಗೆ ತೀವ್ರ ವಿರೋಧ ವ್ಯಕ್ತ ಆಗ್ತಾ ಇದೆ. ಜನಗಣತಿಯ ಬಗ್ಗೆ ಯಾರ ವಿರೋಧ ಇಲ್ಲ, ಆದರೆ ಇದರಿಂದ ಪಡೆದುಕೊಂಡ ಅಂಕಿಅಂಶಗಳ ಬಗ್ಗೆ ಬಹಳಷ್ಟು ವಿರೋಧ ವ್ಯಕ್ತ ಆಗಿದೆ. ಅದರಂತೆ ಒಟ್ಟಾರೆಯಾಗಿ ಈ ಒಂದು ಸಮೀಕ್ಷೆ ವೈಜ್ಞಾನಿಕವಾಗಿ ನಡೆದಿದೆಯಾ ಇಲ್ಲವಾ ಅನ್ನೋ ಪ್ರಶ್ನೆ ಕೂಡ ಎದ್ದಿದೆ. ಒಂದು ರೀತಿಯಲ್ಲಿ ಮೇಲ್ಜಾತಿಗಳು ತೀವ್ರ ರೂಪದ ಒಂದು ಸಿಟ್ಟಿಗೆ, ಕೋಪಕ್ಕೆ ಈ ಒಂದು ದತ್ತಾಂಶ ಕಾರಣ ಆಗಿದೆ. ಲಿಂಗಾಯತರು, ಒಕ್ಕಲಿಗರು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಬ್ರಾಹ್ಮಣರು ಮೇಲೆಲ್ಲೋ ಕುಳಿತು ಮೌನವಾಗಿ ನೋಡ್ತಾ ಇದ್ದಾರೆ, ಇದೇನಾಗುತ್ತೆ ಅಂತ. ಸೊ ಬಹಳ ಸ್ಪಷ್ಟವಾಗಿ ಸಿದ್ದರಾಮಯ್ಯ ಏನು ಈ ಒಂದು ದತ್ತಾಂಶವನ್ನು, ಈ ವರದಿಯನ್ನು ಸಚಿವ ಸಂಪುಟದಲ್ಲಿ ಮಂಡಿಸುವಂತ ಮಾಡಿದ್ರೆ ಅವರ ಉದ್ದೇಶ ಏನಾಗಿತ್ತು? ಮೊದಲನೇ ಪ್ರಶ್ನೆ. ಎರಡನೇದು, ಇದರಿಂದಾಗಿ ಸಿದ್ದರಾಮಯ್ಯನವರು ಸಿಕ್ಸರ್ ಹೊಡಿತಾರ, ಬೋಲ್ಡ್ ಆಗ್ತಾರ? ಇದು ಎರಡನೇ ಪ್ರಶ್ನೆ. ಮೂರನೇ ಪ್ರಶ್ನೆ, ಈ ಒಂದು ಅಧ್ಯಯನ ವೈಜ್ಞಾನಿಕವಾಗಿ ನಡೆದಿದೆಯಾ ಇಲ್ವಾ, ಜನಗಣತಿ ನಡೆಸಿದ್ದು ಹೇಗೆ? ಇದು ಕೂಡ ಹಲವರ ಆಕ್ಷೇಪ ವ್ಯಕ್ತವಾಗಿದೆ ಇದರ ಬಗ್ಗೆ. ಅದ್ರ ಜೊತೆ ಕೆಲವು ಜಾತಿಗಳ ಜನಸಂಖ್ಯೆ ಹೆಚ್ಚಾಗಿದೆ, ಕೆಲವು ಜಾತಿಗಳ ಜನಸಂಖ್ಯೆ ಕಡಿಮೆಯಾಗಿದೆ. ಯಾಕೆ? ಅದಕ್ಕೆ ಏಕರೂಪತೆ, ಕರ್ನಾಟಕದ ಜನಸಂಖ್ಯೆಯ ಹೆಚ್ಚಳದಲ್ಲಿ ಏಕರೂಪತೆ ಇಲ್ವಾ? ಕೆಲವು ಜಾತಿಗಳು ಮಾತ್ರ ಜನಸಂಖ್ಯೆಯನ್ನು ಹೆಚ್ಚಿಸಿಕೊಳ್ತಾ, ಉಳಿದ ಕೆಲವು ಜಾತಿಗಳು ನಿಷ್ಕ್ರಿಯವಾಗಿ ಏನನ್ನು ಮಾಡದೆ, ಮಕ್ಕಳನ್ನು ಮಾಡದೆ, ಏನು ಮಾಡದೆ ಕೂತ್ಬಿಟ್ರ? That's a question. ಅದರ ಜೊತೆಗೆ ಲಿಂಗಾಯತರು ಅನ್ನುವ ಒಂದು ಸಮುದಾಯ ಏನಿದೆ ಅದನ್ನು ಡಿವೈಡ್ ಮಾಡಿದ್ದು ಯಾಕೆ? ವೀರಶೈವ ಬೇರೆ, ಲಿಂಗಾಯತರು ಬೇರೆ, ಬಣಜಿಗರು ಬೇರೆ, ಇನ್ನೊಂದು ಬೇರೆ. ಆ ಮೂಲಕ ಇಡೀ ಲಿಂಗಾಯತ ಸಮುದಾಯದ ಜನಸಂಖ್ಯೆ ಏನಿದೆ, ಅದರ ಪ್ರಮಾಣ ಏನಿದೆ, ಅದನ್ನು ಕಡಿತಗೊಳಿಸಲಾಯ್ತಾ? ಉದ್ದೇಶಪೂರ್ವಕ ಮಾಡಲಾಯ್ತಾ? ಒಕ್ಕಲಿಗರ ಸಂಬಂಧಪಟ್ಟಾಗೆ ಅವರು ಕ್ಲೇಮ್ ಮಾಡ್ತಾರೆ, ಎಸ್ ನಮ್ಮ ಜನಸಂಖ್ಯೆ ಇನ್ನೂ ಜಾಸ್ತಿ ಇತ್ತು, ಕಡಿಮೆ ಆಯಿತು. Why, why, why? These are the questions. ಅದರ ಜೊತೆಗೆ ಇದು ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಯಾವ ಪರಿಣಾಮವನ್ನು ಬೀರುತ್ತೆ? ಈ ಎಲ್ಲ ಪ್ರಶ್ನೆಗಳತ್ತ ನಾವು ಗಮನ ಹರಿಸೋಣ. ಅದರ ಜೊತೆಗೆ ಬಹಳ ಮುಖ್ಯವಾದ ಪ್ರಶ್ನೆ, ಸಿದ್ದರಾಮಯ್ಯ ತಮ್ಮ ರಾಜಕೀಯ ಬದುಕಿನ ಕೊನೆಯ ಇನ್ನಿಂಗ್ಸ್ನಲ್ಲಿ ದೇವರಾಜ ಅರಸು ಆಗೋದಕ್ಕೆ ಹೊರಟಿದ್ದಾರೆ, ಅದು ಸಾಧ್ಯನಾ?
ಸೊ ಕರ್ನಾಟಕದ ರಾಜಕಾರಣದಲ್ಲಿ ಹಿಂದುಳಿದ ವರ್ಗಗಳ ರಾಜಕಾರಣವನ್ನು ತಾವು ಗಮನಿಸ್ತಾ ಹೋಗಿ. ಮೊದಲನೇದಾಗಿ ಹಿಂದುಳಿದ ವರ್ಗದವರಿಗೆ ಜೀವ ತುಂಬಿದಂಥ ದೇವರಾಜ ಅರಸು, ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ಅನುಷ್ಠಾನಕ್ಕೆ ತಂದ ದೇವರಾಜ ಅರಸು. ಅವರು ಬದುಕಿದ್ದ ಸಂದರ್ಭದಲ್ಲಿ ದೇವರಾಜ ಅರಸು ಯಾವ ಸ್ಥಿತಿ ಇತ್ತು, ಕೊನೆಯ ಕಾಲದಲ್ಲಿ ಏನಾಗಿತ್ತು, ನಾನು ನನ್ನ ವೈಯಕ್ತಿಕ ಅನುಭವ ಹೇಳ್ತೀನಿ. ನಾನು ದೇವರಾಜ ಅರಸು ಅವರ ಕೊನೆಯ ಕಾಲದಲ್ಲಿ ಆಗ ತಾನೇ ಪತ್ರಿಕೋದ್ಯಮಕ್ಕೆ ಬಂದವನು. ಅರಸು ಪರಿಚಯ ಇತ್ತು ನನಗೆ, ಏನಪ್ಪ ಅಂತ ಅವ್ರು ಮಾತನಾಡ್ತಾ ಇದ್ದರು. ಅದೊಂದು ದಿನ ನಾನು ಮತ್ತು ನನ್ನ ಇನ್ನೊಬ್ಬ ಸಹೋದ್ಯೋಗಿ ಚಂದ್ರಶೇಖರ್ ರಾವ್ ಅಂತ ತೀರ್ಥಹಳ್ಳಿಯವರು, ಈಗ ಅವರು ಹಸನಿಗಿದ್ದಾರೆ. ಇಬ್ಬರೂ ಕೂಡ ಕೂತು ಯೋಚನೆ ಮಾಡ್ತೀವಿ. ಬೆಳಗ್ಗೆ ಕಾಫಿ ತಿಂಡಿ ಇಲ್ಲ. ನಮ್ಮದೆಲ್ಲ ಹೇಗಿತ್ತು ಅಂದರೆ ಆ ಸಂದರ್ಭದಲ್ಲಿ, ಸೊ ನಾನು ಹಲವು ಸಂದರ್ಭಗಳಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಮಲಗಿದ್ದೆ, ಬಸ್ ಸ್ಟ್ಯಾಂಡ್ನಲ್ಲಿ ಮಲಗಿದ್ದೆ. ನೋಡೋದಕ್ಕೆ ಪತ್ರಿಕೋದ್ಯಮ, ಉಳಿದುಕೊಳ್ಳೋಕೆ ಜಾಗ ಇಲ್ಲ, ತಿಂಡಿ ಊಟಕ್ಕೆ ಕಾಸಿಲ್ಲ. ಯಾಕಂದರೆ ಆ ಸಂದರ್ಭದಲ್ಲಿ ನೀವು ಕೆಲಸ ಮಾಡೋ ನೋಡೋಣ, ನಿಂಗೆ ಸಂಬಳ ಕೊಡಬೇಕೋ ಬೇಡೋ ಅಂತಿದ್ವಿ. ನಾವೆಲ್ಲ ಪತ್ರಿಕೋದ್ಯಮದ ಪ್ರೀತಿಯಿಂದ ಬಂದವರು. ಸೊ ಹಾಗಾಗಿ ನನಗೆ ಆಗ ಬರ್ತಾ ಇದ್ದಂಥ ಸಂಬಳ ಸಂಯುಕ್ತ ಕರ್ನಾಟಕದಲ್ಲಿ 80 ರೂಪಾಯಿ ತಿಂಗಳಿಗೆ 80 ರೂಪಾಯಿ ಸಂಬಳ. ಅದು ಓಡಾಟಕ್ಕೆ ಅಂತ, ಊಟ ತಿಂಡಿಗೆ ಇರಲಿಲ್ಲ. ಅವತ್ತು ಬೆಳಗ್ಗೆ ಯಾವ್ದಾದ್ರು ಪ್ರೆಸ್ ಕಾನ್ಫರೆನ್ಸ್ ಇದ್ದರೂ ಅಲ್ಲೆಲ್ಲ ಕಾಫಿ ತಿಂಡಿ ಕೊಡ್ತಾರೆ, ಹೊಟ್ಟೆ ತುಂಬ್ತಿತ್ತು ಕಣ್ರಿ. ನಾವೆಲ್ಲ ಕ್ರಾಂತಿ ಮಾಡೋದಕ್ಕೆ ಬಂದವರು. ಸೊ ಅವತ್ತು ಯಾವುದೇ ಪತ್ರಿಕಾಗೋಷ್ಠಿ ಇಲ್ಲ, ಕಾಸಿಲ್ಲ, ಏನಿಲ್ಲ ಕೈಯಲ್ಲಿ. ಅರಸು ಮನೆಗೆ ಹೋಗೋಣ, ಒಂದು ಗ್ಲಾಸ್ ಕಾಫಿ ಸಿಗ್ಬೋದು ಅಂತ ಒಂದು ಸಣ್ಣ ಯೋಚನೆ ಬಂತು. ಚಂದ್ರಶೇಖರ್ ರಾವ್ ಹೇಳಿದ್ರೆ, ಹೋಗೋಣ ಬನ್ನಿ, ಹೋಗೋಣ, ಕಾಫಿ ಕೊಡ್ತಾರೆ ಅರಸು. ನಾವಿಬ್ಬರು ಅವ್ರ ಮನೆಗೆ ಹೋದ್ವಿ, ಬಾಲಪುರಿಗೆ. ಅರಸು ಇದ್ದರು ಮನೆಯಲ್ಲಿ. ಬನ್ನಿ ಬನ್ನಿಯಪ್ಪ, ಬಾರೋ ಕೂತ್ಕೊಳ್ಳೋ ಅಂತಂದ್ರು. ಕೂತ್ವಿ. ಕಾಫಿ ಕೇಳೋದು ಹೇಗೆ, ಮರ್ಯಾದೆ ಪ್ರಶ್ನೆ ಅಲ್ವಾ? ಸೊ ನೀರು ಕೇಳಿದರೆ ಕಾಫಿ ಕೊಡ್ತಾರೇನೋ ಅಂತ ನೀರು ಕೇಳಿದೆ ನಾನು. ಕರೆದ್ರು ಕರೆದ್ರು ಯಾರೂ ಇಲ್ಲ. ಕರ್ನಾಟಕದ ರಾಜಕಾರಣವನ್ನು ಇನ್ನೊಂದು ಹಂತಕ್ಕೆ ಕೊಂಡೊಯ್ದವರು ಅಲ್ವಾ, ಕಾಂಗ್ರೆಸ್ ಹಾಗೆ ಶಕ್ತಿ ತುಂಬಿದವರು. ಅಂಥವರ ಕೊನೆಯ ಕಾಲದಲ್ಲಿ ಅವ್ರ ಮನೆಯಲ್ಲೂ ಯಾರೂ ಇರಲಿಲ್ಲ. ನಾವು ಒಂದಿಷ್ಟು ಹೊತ್ತು ಮಾತಾಡಿದ್ವಿ, ಕಾಫಿ ಬರೋ ಲಕ್ಷಣ ಯಾರೂ ಇಲ್ಲ. ಕರೆದ್ರು, ಯಾರೂ ಇಲ್ಲ ನೋಡಿ ಮನೆಯಲ್ಲಿ ಅಂದರು ಅರಸು. ಅರಸು ಮನೆಯ ಹೊರಗೂ ಇರಲಿಲ್ಲ ಜನ, ಮನೆಯ ಒಳಗೂ ಜನ ಇರಲಿಲ್ಲ. ಸೊ ಅಂತಹ ಒಂದು ಪರಿಸ್ಥಿತಿ ಇತ್ತು. ನಾವು ಅದನ್ನು ಏನು ಮಾಡೋದು, ಸರಿ ಅಂದ್ಕೊಂಡ್ವಿ, ಕೂತ್ವಿ. ಅದಾದ ಕೆಲವು ದಿನಗಳಲ್ಲಿ ಅರಸು ಹಸು ನೀಗಿದರು. ಆಗ ಅವರ ಮೆರವಣಿಗೆಗೆ ಹುಣಸೂರುವರೆಗೆ, ಅವ್ರ ಊರಿನವರೆಗೆ ಲಕ್ಷಾಂತರ ಜನ ಇದ್ದರು. ಒಂದು ರೀತಿಯಲ್ಲಿ ಎಲ್ಲ ಅವರು ಸಾಯುವುದಕ್ಕೆ ಕಾಯ್ತಾ ಇದ್ದಾರೋ ಅಂತ ನನಗೆ ಅನಿಸ್ಬಿಟ್ಟಿತ್ತು. ಅರಸು ಕಥೆ ಅದು. ಅದಾದ ಮೇಲೆ ಇಬ್ಬರು ಹಿಂದುಳಿದವರು ಮುಖ್ಯಮಂತ್ರಿಗಳು ನೋಡಿ, ಗುಂಡೂರಾವ್, ಸಾರಿ ಬಂಗಾರಪ್ಪನವರು, ವೀರಪ್ಪ ಮೊಯ್ಲಿಯವರು.
ಅವರು ಕೂಡ ಅವರು ಯಾವ ರೀತಿ ರಾಜಕೀಯವಾಗಿ ಅನುಭವಿಸಿದರು ಅಂತ ಗೊತ್ತಿದೆ ನಮಗೆ. ಕರ್ನಾಟಕದ ರಾಜಕಾರಣ ಹಿಂದುಳಿದ ವರ್ಗಗಳ ರಾಜಕಾರಣ. ಸೊ ಕರ್ನಾಟಕದ ಹಿಂದುಳಿದ ವರ್ಗಗಳ ಮುಖ್ಯಮಂತ್ರಿಗಳ ಸ್ಥಿತಿಗತಿಯನ್ನು ಗಮನಿಸೋದಕ್ಕೂ ನೋಡಿ, ಅರಸು ಕೊನೆಯಗಾಲದ ಬಗ್ಗೆ ನಾನು ಮಾತನಾಡ್ತಾ ಇದ್ದೆ. ಯಾರೂ ಇರಲೇ ಇಲ್ಲ, ಮಾಧ್ಯಮ ಅವರ ವಿರುದ್ಧ ಇತ್ತು. ಇಡೀ ಕರ್ನಾಟಕದ ರಾಜಕೀಯ ಮತ್ತು ಸಾಮಾಜಿಕ ಬದುಕಿನಲ್ಲಿ ಹೊಸ ವ್ಯಾಖ್ಯೆಯನ್ನು ಬರೆದ ಅರಸು ಕೊನೆಗೆ ಅತಂತ್ರರಾಗಿದ್ದರು. ನಾನು ಈ ಮೊದಲು ಹೇಳಿದಾಗ ಅವ್ರ ಮನೆಯಲ್ಲಿ ಕಾಫಿ ಕೊಡೋರು ಯಾರೂ ಇರಲಿಲ್ಲ, ನಾವು ಹಾಗೇ ನಿಂತಿದ್ವಿ. That was ಸ್ಥಿತಿ. ಅದರಂತೆ ಇನ್ನಿಬ್ಬರು ಉಳಿದ ಮುಖ್ಯಮಂತ್ರಿಗಳನ್ನು ತೆಗೆದುಕೊಳ್ಳಿ. ಬಹಳ ಮುಖ್ಯವಾಗಿ ಬಂಗಾರಪ್ಪನವರು. ಬಂಗಾರಪ್ಪನವರು ಅತ್ಯುತ್ತಮವಾದ ಕೆಲಸಗಳನ್ನು ಕೂಡ ಮಾಡಿದರು. ಅವರ ವಿಶ್ವ ಆರಾಧನಾ ಮೊದಲಾದ ಯೋಜನೆಗಳು ಅದ್ಭುತವಾಗಿದ್ದವು. ಆದರೆ ಅವರ ರಾಜಕೀಯವಾಗಿ ಕೊನೆ ಅವರಿಗೆ ಏನಾಯಿತು ಅನ್ನೋದು ಗೊತ್ತಿದೆ. ಅವರು ಅಸುನೀಗುವುದಕ್ಕಿಂತ ಕೆಲವು ತಿಂಗಳುಗಳ ಮೊದಲು ನಾನು ಅವರನ್ನು ನೋಡಿದ್ದೆ. ಆ ಸಂದರ್ಭದಲ್ಲಿ ಅವರ ಹತಾಶೆ, ಅವರ ನೋವು ನಾನು ಕಣ್ಣಾರೆ ಕಂಡಿದ್ದೇನೆ, ಗೊತ್ತಿದೆ ನನಗೆ. ಇನ್ನು ವೀರಪ್ಪ ಮೊಯ್ಲಿಯವರು ಈಗಲೂ ಇದ್ದಾರೆ. ಕರ್ನಾಟಕದಲ್ಲಿ ಮೇಲ್ಜಾತಿಯ ಸ್ವಾಮಿಗಳು ಅವರು ಮೊಯ್ಲಿ ವಿರುದ್ಧ ನಡೆಸಿದ ಕುತಂತ್ರಗಳಿವೆಯಲ್ಲ, ಅಷ್ಟಿಷ್ಟಲ್ಲ. ಅದರಲ್ಲಿ ಲಿಂಗಾಯತ ಒಕ್ಕಲಿಗ ಸ್ವಾಮಿಗಳು ಯಾರ್ಯಾರು ಕ್ಯಾಪಿಟೇಷನ್ ಲಾಬಿ ಇದ್ದರು. ಯಾಕಂದರೆ ಮೊಯ್ಲಿಯವರು CETಯನ್ನು ಜಾರಿಗೆ ತಂದವರು. ಅದ್ಭುತವಾದ ಕನಸು ಇತ್ತು ಆ ಮನುಷ್ಯ. ಸ್ವಲ್ಪ ಮಟ್ಟಿಗೆ ಆವಾಗ ಅವ್ರು ಸುಳ್ಳು ಹೇಳ್ತಿದ್ರು ಅನ್ನೋದಂಥ ಆರೋಪ ಬಿಟ್ಟರೆ ಅವಳು ಪ್ರಶ್ನಿಸುವ ಹಾಗಿಲ್ಲ. ಆದರೆ ರಾಜಕೀಯವಾಗಿ ಅವರು ಅನುಭವಿಸಿದ್ದು. ಈಗ ಸಿದ್ದರಾಮಯ್ಯನವರು ತಾವು ದೇವರಾಜ ಅರಸು ಆಗೋದಕ್ಕೆ ಹೊರಟಿದ್ದಾರೆ. ಯಾಕೆ ಅವರು ಟೈಮಿಂಗ್, ಏನೇ ರಾಜಕಾರಣದ ಟೈಮಿಂಗ್ ಭಾಳ ಇಂಪಾರ್ಟೆಂಟ್ ಆದ್ದು, ಯಾಕೆ ಅವರು ಈ ಟೈಮಿಂಗನ್ನು ಆಯ್ಕೆ ಮಾಡಿಕೊಂಡ್ರು? ಒಂದು, ಆ ವಿಚಾರದ ಮೇಲಿನ ಬದ್ಧತೆ ಇದ್ದರೆ ಆ ಬದ್ಧತೆ ಬೇರೆ, ಪೊಲಿಟಿಕಲ್ ಕ್ಯಾಲ್ಕುಲೇಷನ್ ಬೇರೆ. ಸೊ ಒಂದು, ಅವರ ಬದ್ಧತೆಯನ್ನು ನಾನು ಪ್ರಶ್ನಿಸಲ್ಲ, ಆದರೆ ಅವರು ಆ ಬದ್ಧತೆಯ ನಡುವೆ ಕೂಡ ರಾಜಕೀಯವಾಗಿ ತಮ್ಮ ಸಮಯಕ್ಕೆ ಕಾಯ್ದು ತೀರ್ಮಾನವನ್ನು ತೆಗೆದುಕೊಳ್ಳುವಂಥವ್ರು. ಈಗ ಅವರು ಈ ತೀರ್ಮಾನವನ್ನು ತೆಗೆದುಕೊಳ್ಳುವ ಟೈಮಿಂಗ್ ಏನಿದೆ ಅದನ್ನು ನೋಡೋಣ. ಒಂದು, ನವೆಂಬರ್ ಹೊತ್ತಿಗೆ ಅವರು ಅಧಿಕಾರ ಹಸ್ತಾಂತರ ಮಾಡಬೇಕು ಅನ್ನುವ ಒಂದು ಪ್ರಶ್ನೆ ಇದೆ. ಏನೇ ಆಗಲಿ ನವೆಂಬರ್ ಹೊತ್ತಿಗೆ ಅದು ಭಾಳ ಸೀರಿಯಸ್ ಆದ ಒಂದು ಇಶ್ಯೂ ಆಗುತ್ತೆ, ಅನುಮಾನ ಬೇಕಾಗಿಲ್ಲ. ಸೊ ಆದ್ದರಿಂದ ಒಂದು, DK Shivakumar ಎಂದೂ ಕೂಡ ಹಿಂದುಳಿದ ವರ್ಗಗಳ ನಾಯಕರಾಗಿ ಕಂಡಿಲ್ಲ, ಅವರು ಮೇಲ್ವರ್ಗದ ನಾಯಕರಾಗಿದ್ದಾರೆ. ಅವರು ಒಕ್ಕಲಿಗ ನಾಯಕರು ಅಂತ ಪ್ರತಿಬಿಂಬಿಸಿದ್ದಾರೆ.
ಹಾಗೆಯೇ ಅವರು ಮೃದು ಹಿಂದುತ್ವವನ್ನು ಅನುಸರಿಸುವಂಥವ್ರು. ಅವರು ಟೆಂಪಲ್ ರನ್ ಮಾಡ್ತಾರೆ. ಇನ್ನೊಂದು, is representing entirely different political stand. So ಅವ್ರನ್ನ ಕೌಂಟರ್ ಮಾಡುವುದಕ್ಕಾಗಿಯೇ ಸಿದ್ದರಾಮಯ್ಯ ಅಸ್ತ್ರವನ್ನು ಬಿಟ್ಟರ. ಒಂದು, ಅವರಿಗೆ ಈ ಡಿವೈಡ್ ಬೇಕಾಗಿತ್ತ? ಈ ಕಾಂತರಾಜು ವರದಿ ಏನಿದೆ, ಈ ವರದಿಯ ಪ್ರಕಾರ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗದವರು 70% ಇದ್ದಾರೆ ಅಂತ. ಸೊ 70% ಮತ್ತು 30% ಡಿವೈಡ್ ರಾಜಕೀಯವಾಗಿ ತಮಗೆ ಲಾಭ ಆಗುತ್ತೆ ಅಂತ ಸಿದ್ದರಾಮಯ್ಯನವರು ಅಂದ್ಕೊಂಡಿರ್ಬೇಕು. ಆ ಕಾರಣಕ್ಕಾಗಿ ಈ ವರದಿ ತರುವ ಮೂಲಕ 70% ಜನಸಮುದಾಯ ನನ್ನ ಬೆಂಬಲಕ್ಕೆ ನಿಲ್ಲುತ್ತೆ ಅಂತ ಅವ್ರು ನಂಬಿರಬೇಕು. ಆದರೆ ವಾಸ್ತವ ರಾಜಕಾರಣ ಯಾವತ್ತೂ ನಂಬಿಕೆ ಮೇಲೆ ಇರಲ್ಲ. ಜಾತಿಗಳು ಯಾವ ರೀತಿ ವರ್ತನೆ ಮಾಡ್ತವೆ ಅಂತಲೂ ಹೇಳೋಕ್ಕಾಗಲ್ಲ. ಅದಕ್ಕೆ ನಾನು ಈ ಮೊದಲು ಅರಸು ಉದ್ಘಾಟನೆ ಕೊಟ್ಟಿದ್ದೆ. ಅರಸು ಸ್ಥಿತಿ ಏನಾಯಿತು, ಅವರು ಕ್ರಾಂತಿರಂಗ ಇದಾದಮೇಲೆ ಅರಸು ಗೊತ್ತಿದೆ, ಅವರು ಅರಸು ನೀಗುವ ಸಂದರ್ಭ ನೋಡಿ ಕರ್ನಾಟಕದ ಹಿಂದುಳಿದ ವರ್ಗಗಳ ಜನಸಮುದಾಯ ಅವರನ್ನು ಕೈ ಹಿಡಿದಿಲ್ಲ. ಅವರು ಅಧಿಕಾರ ಕಳೆದುಕೊಂಡಂಥ ಸಂದರ್ಭದಲ್ಲಿ ಹಿಂದಿನ ರಾತ್ರಿಯವರೆಗೆ ಅವರ ಮನೆಯಲ್ಲಿದ್ದವರು ಬೆಳಗ್ಗೆ ನಾಪತ್ತೆ ಆಗಿದ್ದರು, ಎಲ್ಲ ಕೈ ತೊಳ್ಕೊಂಡಿದ್ದರು. ಅರಸು ಏಕಾಂಗಿ ಆಗ್ಬಿಟ್ರು, ಅವರು ಒಬ್ಬಂಟಿ ಆಗ್ಬಿಟ್ರು. ಕೇಂದ್ರ ಸರ್ಕಾರ ವಿರುದ್ಧ ಬಿದ್ದಿತ್ತು. ಅವರ ಮೇಲೆ ಹಲವಾರು ಭ್ರಷ್ಟಾಚಾರದ ಆರೋಪಗಳನ್ನು ಹೇರಲಾಯಿತು. ಪೊಲಿಟಿಕಲ್ಲಿ ಅವರು ಫಿನಿಶ್ ಮಾಡೋದಕ್ಕೆ ಕಾಂಗ್ರೆಸ್ ಪಕ್ಷ ಅವರ ಎಲ್ಲ ಒಳ್ಳೆಯ ಕೆಲಸದ ಲಾಭವನ್ನು ಕಾಂಗ್ರೆಸ್ ಪಕ್ಷ ತಗೊಳ್ತು. ಆದರೆ ಅವರು ತಮಗೆ ಚಾಲೆಂಜ್ ಆಗ್ತಾರನ್ನೋ ಅಂತ ಹೇಳ್ಬಿಟ್ಟು ಯಾವ ನೆಹರು ಕುಟುಂಬ ಏನಿದೆ, they finished Arasu. So ಈಗ ಸಿದ್ದರಾಮಯ್ಯನವರ ಈ ಮೂವ್ ಏನಿದೆ, ಈ ಮೂವ್ ಅವರಿಗೆ ನಿರೀಕ್ಷಿತ ರಾಜಕೀಯ ಲಾಭವನ್ನು ತಂದುಕೊಡುತ್ತೆ ಅಂತ ಈಗಲೇ ಹೇಳೋದು ಕಷ್ಟ. 70% ಅಂತ ಅವರು ಕ್ಲೇಮ್ ಮಾಡುವ 70% ಅವ್ರ ಜೊತೆ ನಿಂತುಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅದರ ಜೊತೆಗೆ ಇದರ ಇನ್ನೊಂದು ಪರಿಣಾಮ ಅಂದರೆ ಪ್ರತಿಶತ 30ರಷ್ಟಿರುವ ಮೇಲ್ಜಾತಿಗಳು ಅವರು ಕನ್ಸಾಲಿಡೇಟ್ ಆಗುವುದಕ್ಕೆ ಇದು ಅವಕಾಶವನ್ನು ಕಲ್ಪಿಸಿದೆ. ಕರ್ನಾಟಕದ ರಾಜಕಾರಣ 80, 90, ನೀವು 60ರ ದಶಕದಿಂದ ತಗೊಳ್ಳಿ 2000ದವರೆಗೆ ಅದು there was a fight between Lingayat and Vokkaligas. ಅವರ ಇಡೀ ರಾಜಕೀಯ ಹಿತಾಸಕ್ತಿಗಳು ಮೂವ್ಗಳು ಡಿಫ್ರೆಂಟ್ ಆಗಿದ್ವು. ಅವರನ್ನು ಈಗ ಇದು ಒಂದು ಮಾಡ್ತಾ ಇದೆ. ಲಿಂಗಾಯತರು ಒಕ್ಕಲಿಗರು ಒಂದಾಗ್ತಾರೆ, ಬ್ರಾಹ್ಮಣರು ಮೇಲೆ ನಿಂತ್ಕೊಂಡು ಆಟ ಆಡ್ತಾರೆ, ನೋಡ್ತಾರೆ, they will play their game. ಅದರ ಜೊತೆಗೆ ಇನ್ನೊಂದು ಪ್ರಶ್ನೆ ಏನಿದೆ, ಈ ದಲಿತರಲ್ಲಿ ಎಡಬಲ ಏನಿದೆ, ಒಳ ಮೀಸಲಾತಿ ಪ್ರಶ್ನೆ ಇದೆ. ಅದನ್ನು ಮಾಡೋದಕ್ಕೆ ಸಾಧ್ಯ ಆದರೆ ಎಡ ದಲಿತರೇನಿದ್ದಾರೆ ಅವರು ಈಗಾಗಲೇ BJP ಜೊತೆ ಇದ್ದಾರೆ, ಅವರು ಸಂಪೂರ್ಣ ಹೋಗ್ಬೋದು. ಹಾಗೆಯೇ ಇತರೆ ಹಿಂದುಳಿದ ವರ್ಗಗಳಲ್ಲಿ ಕುರುಬ ವರ್ಸಸ್ ಅದರ್ ಹಿಂದುಳಿದ ವರ್ಗ ಅಂತಿದೆ, ಆ ಫೈಟ್ ಇದೆ. ಅದರ ಜೊತೆಗೆ ಈಡಿಗ ಕಮ್ಯುನಿಟಿ ಇದೆ. ಈಡಿಗ ಸಮುದಾಯದಲ್ಲಿ VK Hariprasad ಅಂತವ್ರನ್ನೇ ಮಂತ್ರಿ ಮಾಡಿಲ್ಲ ಅನ್ನೋದಿದೆ. ಇಡೀ ಸಮುದಾಯವನ್ನು ರಿಪ್ರೆಸೆಂಟ್ ಮಾಡುವ ಶಕ್ತಿ ಮಧು ಬಂಗಾರಪ್ಪನವರಿಗಿಲ್ಲ. ಸೊ ಇಂಥ ಸಿಚುವೇಶನ್ನಲ್ಲಿ ಆ ಕಮ್ಯುನಿಟಿ ಹೇಗೆ ರಿಯಾಕ್ಟ್ ಮಾಡುತ್ತೆ ಹೇಳೋದು ಕಷ್ಟ. ಅದರ ಜೊತೆಗೆ ಯಾದವ ಕಮ್ಯುನಿಟಿಗೆ ಇದಾಗಿದೆ ಅಂತ ನಾಗರಾಜ್ ಕಾಂಗ್ರೆಸ್ MLC ಅವರೇ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಶಾಮನೂರು ಶಿವಶಂಕರಪ್ಪರಂತೂ ಓಪನ್ ಆಗಿ ಸೆಡ್ ಹೊಡೆದಿದ್ದಾರೆ, ನಮ್ಮಿಬ್ಬರನ್ನ, ನಮ್ಮ ಎರಡು ಜಾತಿ ನಾವು ಒಂದಾಗಿ ಹೋರಾಟ ಮಾಡ್ತೀವಿ, ಏನು ಮಾಡ್ತೀರಿ ಸರ್ಕಾರ ಹೆಂಗೆ ನಡೆಸ್ತೀರಿ ನೋಡೋಣ ಅಂತ ಚಾಲೆಂಜ್ ಹಾಕ್ಕೊಂಡಿದ್ದಾರೆ ಶಾಮನೂರು ಅವರು. ವೀರಶೈವ ಮಹಾಸಭಾದ ಅಧ್ಯಕ್ಷರು ಕೂಡ. ಲಿಂಗಾಯತರ ಒಳಗಡೆ ಒಂದು ಬಹಳ ಮುಖ್ಯವಾಗಿ ಅವರಿಗೆ ಸಿಟ್ಟು ಬೇಸರ ಇರೋದಕ್ಕೆ ಕಾರಣ ಇದೆ. ಒಂದು ವೀರಶೈವ ಲಿಂಗಾಯತರಲ್ಲಿಂದ ಅದನ್ನ ಅವ್ರ ಒಳ ಜಾತಿಗಳನ್ನೆಲ್ಲ ಪ್ರತ್ಯೇಕವಾಗಿ ಗಣತಿ ಮಾಡಿದ್ದು. ಸೊ ಅದರ ಒಳಗಡೆ ಬಸವಣ್ಣ ಅದ್ಭುತವಾದ ಒಂದು ಸಮಾಜವನ್ನು ಒಂದಾಗಿಸುವ ಕೆಲಸ ಮಾಡಿದರು. ಅವರು ಯಾರನ್ನು ಬಿಡದೆ ಎಲ್ಲರಿಗೂ ಲಿಂಗಧಾರಣೆ, ಯಾರ್ಯಾರು ತಮ್ಮ ಬರೆದು ಲಿಂಗಧಾರಣೆ ಮಾಡಿದರು, ಜಾತೀಯತೆಯನ್ನು ತೊಡಗುವ ಯತ್ನ ಮಾಡಿದರು, ಸಾಮಾಜಿಕ ಸಮಾನತೆ ಹರಿಕಾರರಾಗಿದ್ದರು ಅವರು. ಸೊ ಅದಾದರೆ ಯಾರ್ಯಾರು ಕನ್ವರ್ಟ್ ಆದರು ಲಿಂಗಾಯತ ಧರ್ಮಕ್ಕೆ, ದಲಿತರಿರ್ಬೋದು, ಅವರೆಲ್ಲ ಬೇರೆ ಬೇರೆ ಗುಂಪು, ಅಂದರೆ ತಮ್ಮ ಜಾತಿ ಹಳೆಯ ವಾಸನೆಯನ್ನು ಸಂಪೂರ್ಣವಾಗಿ ಬಿಟ್ಟಿಲ್ಲ. ಬಣಜಿಗ ಲಿಂಗಾಯತರು, ಸಾಧು ಲಿಂಗಾಯತರು, ಇನ್ನೊಂದು ಕಡೆ ಪಂಚಪೀಠಕ್ಕೆ ನಡೆಸ್ಕೊಳ್ಳೋರಿಗೆ ಸಪ್ರೇಟ್ ಆಗಿದ್ದರು. ಸೊ ಆ ಹಳೆಯ ವಾಸನೆಯನ್ನು ಕಳೆದುಕೊಳ್ಳೋದು ಕಷ್ಟ. ಬಟ್ ಓವರಾಗಿ ಅವರೆಲ್ಲ ಬಸವಣ್ಣನವರ ಅನುಯಾಯಿಗಳು ಅಂತ ಪರಿಗಣಿಸಿದರೆ ಪಂಚಪೀಠಕ್ಕೆ ನಡೆಸ್ಕೊಳ್ಳೋರನ್ನು ಸಪ್ರೇಟ್ ಬಿಡಿ, ಉಳಿದ ಲಿಂಗಾಯತರನ್ನ ನೀವು ಪ್ರತ್ಯೇಕಿಸೋದು ಅಗತ್ಯ ಇತ್ತ? ಯಾಕೆ ಅವ್ರನ್ನ ಪ್ರತ್ಯೇಕಿಸಲಾಯಿತು? ಈ ಪ್ರಶ್ನೆ ಕೂಡ ಮಹತ್ವದ್ದಾಗಿದೆ. ಅಂದರೆ whether it is a preconceived report, Kantharaju ಅವರು ಮೊದಲೇ ನಿರ್ಧಾರ ಮಾಡಿಬಿಟ್ಟಿದ್ದಾರೆ ಇಂಥ ವರದಿಯನ್ನು ಕೊಡಬೇಕು ಅಂತೇಳಿ. ಯಾಕೆಂದರೆ ಇಂಥ ಸಮಿತಿಯ ಅಧ್ಯಕ್ಷರಾದವರು ಮುಕ್ತವಾದ ಮನಸ್ಸಿರಬೇಕಾಗತ್ತೆ. ಇದು ಸಾಮಾಜಿಕ ಮತ್ತು ಆರ್ಥಿಕ ಅಧ್ಯಯನ ಅಂತಾದರೆ ಅದನ್ನು ಅಧ್ಯಯನ ಮಾಡುವುದಕ್ಕೆ ಅನುಸರಿಸಿದ ಮಾನದಂಡಗಳು ಯಾವುವು, ಯಾವ ಮಾನದಂಡವನ್ನು ಅನುಸರಿಸಲಾಯಿತು, what is the methodology, ಯಾವ ಮೆಥಡ್ ಅದು? ಯಾಕಂದರೆ ಭಾಳ ಜನ ಇಲ್ಲ ನಮ್ಮ ಮನೆಗೆ ಬಂದಿಲ್ಲ, ಯಾರ ಮನೆಗೆ ಹೋಗಿ ಗೊತ್ತಿಲ್ಲ, ಭಾಳಷ್ಟು ಜನ. ಒಂದು ಊರಿನಲ್ಲಿ ಎಷ್ಟು ಮನೆಗೆ ಹೋದರೋ ಇಲ್ವೋ, ಸಿಲೆಕ್ಟಿವ್ ಆಗಿ ಹೋದ್ರ ಅದು ಗೊತ್ತಿಲ್ಲ. ಇಂತಹ ಅಂಕಿಅಂಶಗಳೇನಿವೆ ಅದನ್ನು ಹೊರಹಾಕುವ ಕೆಲಸವನ್ನು ಈ ಆಯೋಗ ಮಾಡಬೇಕಾಗಿತ್ತು. ಆ ಮೆಥಡಾಲಜಿ ಇದುವರೆಗೆ ನಾನು ಅದು ಹುಡುಕ್ದೆ, ನನಗೆ ಸಿಕ್ಕಿಲ್ಲ ಯಾವ ಮೆಥಡ್ನ ಮೂಲಕ ಮಾಡಿದ್ರು ಇವರು. ಅದೇ ರೀತಿ ಈಗ ಒಕ್ಕಲಿಗರು ಕೆಂಚಪ್ಪಗೌಡರ ಪತ್ರಿಕಾಗೋಷ್ಠಿ ಮೇಲೆ ನಾವು ಪ್ರತ್ಯೇಕವಾಗಿ ನಾವು ನಮ್ಮ ಜನರ ಇದನ್ನು ಗಣತಿ ಮಾಡ್ತೀವಿ ಅಂತಿದ್ದಾರೆ.
ಸೊ ಈ ಒಳಗೊಳ್ಳುವಿಕೆಯ ಪ್ರಶ್ನೆ ಭಾಳ ಮುಖ್ಯವಾಗಿ ಕಾಣುತ್ತೆ ನನಗೆ. ನೀವು ಸಾಮಾಜಿಕ ಬದಲಾವಣೆ ಮಾಡುವಾಗ ಒಂದು ಒಳಗೊಳ್ಳುವಿಕೆ ಬೇಕು ಇಡೀ ಸೊಸೈಟಿಯದು. ಈ ಸೊಸೈಟಿಯ ಒಳಗೊಳ್ಳುವಿಕೆ ಇಲ್ಲದಿದ್ದರೆ ನೀವು ಸಾಮಾಜಿಕ ನ್ಯಾಯವನ್ನು ಒದಗಿಸೋಕ್ಕಾಗಲ್ಲ. ಅದು ಜಾತಿ ಜಾತಿಗಳ ನಡುವೆ ವೈಷಮ್ಯವನ್ನು ಉಂಟು ಮಾಡಬಹುದು. ಇದು ಸಾಮಾಜಿಕ. ರಾಜಕೀಯವಾಗಿ ಕೂಡ ನಾನು ನಿಮಗೆ ಹಳೆ ಉದಾಹರಣೆ ಹೇಳಿದೆ. ಅಂಥ ಒಂದು ಶಕ್ತಿ ಸಿದ್ದರಾಮಯ್ಯನವರಿಗೆ ಬರುತ್ತಾ ಇಲ್ವಾ, ಅಥವಾ ಇದೊಂದು ರಾಜಕೀಯ ವಿಪ್ಲವಕ್ಕೆ ಬದಲಾವಣೆಗೆ ಕಾರಣ ಆಗುತ್ತಾ? ಈ ಪ್ರಶ್ನೆಗೂ ಉತ್ತರ ಕೊಡೋದು ಅಂತ ಸುಲಭ ಅಲ್ಲ. ಆದರೆ ಸಿದ್ದರಾಮಯ್ಯ ಮೈದಾನಕ್ಕೆ ಇಳಿದಿದ್ದಾರೆ, ಅವರು ಪ್ಯಾಡ್ ಕಟ್ಟಿದ್ದಾರೆ, ಅವರ ಕೈಯಲ್ಲಿ ಬ್ಯಾಟ್ ಇದೆ, ಅವರ ತಂಡ ಅಕ್ಕಪಕ್ಕದಲ್ಲಿ ನಿಂತಿದೆ. ಅವರ ತಂಡದಲ್ಲಿ ಸಿ ರಾಜಣ್ಣವರಿದ್ದಾರೆ, ಅವರ ತಂಡದಲ್ಲಿ ಸತೀಶ್ ಜಾರಕಿಹೊಳಿ ಇದ್ದಾರೆ, ಭೈರತಿ ಸುರೇಶ್ ಇದ್ದಾರೆ. ಅವರ ತಂಡ ಸಿದ್ಧ ಆಗಿದೆ. ಅವರ ತಂಡದಲ್ಲಿರುವ ಕೆಲವರು ಮೇಲ್ಜಾತಿಯವರು, MB Patil ಅಂತವರು, ಇನ್ನೊಬ್ಬರು, ಅವರು ಈ ತಂಡದಲ್ಲಿ ಉಳಿತಾರಾ ಅಥವಾ ನಿಷ್ಕ್ರಿಯರಾಗ್ತಾರಾ? ತಮ್ಮ ಕಮ್ಯುನಿಟಿಯ ಒತ್ತಡವನ್ನು ಮೀರಿ ಅವರಿಗೆ ರಾಜಕಾರಣ ಮಾಡೋಕ್ಕೆ ಸಾಧ್ಯ ಆಗುತ್ತಾ, ಅಥವಾ ತಮ್ಮ ಕಮ್ಯುನಿಟಿಯನ್ನೇ ಅವರು ಕನ್ವಿನ್ಸ್ ಮಾಡೋಕ್ಕೆ ಸಾಧ್ಯ ಆಗುತ್ತಾ? ಹೇಳೋದಕ್ಕಾಗಲ್ಲ, ಕಷ್ಟ ಇದೆ. ಆದ್ದರಿಂದ ಸಿದ್ದರಾಮಯ್ಯನವರು ಒಂದು ಬ್ಯಾಟಿಂಗಿಗೆ ಇಳಿದಿದ್ದಾರೆ. ಅವರು ಸಿಕ್ಸರ್ ಹೊಡೆದರೆ ಜಯಶಾಲಿ ಆಗ್ತಾರೆ, ಬೋಲ್ಡ್ ಆದರೆ ಕ್ಯಾಚ್ ಕೊಟ್ಟರೆ ಅವರ ರಾಜಕೀಯ ಬದುಕು ಬಿಸಿ ಕೊನೆ ಆಗುತ್ತೆ. ಆವಾಗ ಅವ್ರನ್ನ ಮತ್ತೆ ನಾವು ಅರಸು, ಬಂಗಾರಪ್ಪ, ಮೊಯ್ಲಿ ಅವ್ರ ಜೊತೆ ಹೋಲಿಸ್ಬೇಕಾಗುತ್ತೆ. ಅವರೊಂದು ಕ್ಯಾಲ್ಕುಲೇಟಿವ್ ರಿಸ್ಕ್ ತಗೊಂಡಿದ್ದಾರೆ ಅಂತ ನನಗೆ ಅನಿಸುತ್ತೆ. ಎನಿ ಕ್ಯಾಲ್ಕುಲೇಟಿವ್ ರಿಸ್ಕ್ ಅಂತ ತಕ್ಷಣ that is a risk is a risk. ಅದರಲ್ಲಿ 50-50% ಆ ಕಡೆ ಕಡೆ ಇರುತ್ತೆ. ಆದರೆ ಒಬ್ಬ ರಾಜಕಾರಣಿ ಆದವನು ಈ ಪೊಲಿಟಿಕಲ್ ರಿಸ್ಕ್ ಅನ್ನೋದನ್ನು ಮರೆತು ತನ್ನ ನಂಬಿಕೆಗೆ ತಕ್ಕಂತೆ ಆಯಾ ತೀರ್ಮಾನವನ್ನು ಆಯಾ ಕಾಲದಲ್ಲಿ ತಗೊಂಡೋಗ್ಬಿಟ್ರೆ ಪ್ರಾಬ್ಲಮ್ ಆಗಲ್ಲ, ಆ ಕ್ಲಾರಿಟಿ ಇರುತ್ತೆ. ಆದರೆ ಇಂಥ ತೀರ್ಮಾನಗಳನ್ನು ಯಾವುದೋ ಸಮಯದಲ್ಲಿ ಓ ಇಂಥ ಕಾರಣಕ್ಕಾಗಿ ತೆಗೆದುಕೋತೀನಿ ಅಂತ ತೆಗೆದುಕೊಂಡ್ರೆ ಸಮಸ್ಯೆ ಪ್ರಾರಂಭ ಆಗುತ್ತೆ. ಸೊ ಆದ್ದರಿಂದ ಈಗ ಹೊಸ ಒಂದು ಚರ್ಚೆ, ಒಂದು ವಿವಾದ ಕರ್ನಾಟಕದಲ್ಲಿ ಉಂಟಾಗಿದೆ. ಇದನ್ನು BJP ಬಳಸಿಕೊಳ್ಳೋದಕ್ಕೆ ಯತ್ನ ಮಾಡುತ್ತೆ. BJP ಅವರಿಗೆ ಸಂಘಟಿತರಾಗುವುದಕ್ಕೆ ಒಂದು ವೇದಿಕೆ ಸೃಷ್ಟಿಯಾಗಿದೆ. ಅದರಂತೆ JDS ಮತ್ತು BJP ನಡುವಿನ ಭಿನ್ನಾಭಿಪ್ರಾಯಗಳು ಈ ಕಾರಣದಿಂದಾಗಿ ಮರೆತು ಒಂದಾಗ್ಬಿಡ್ಬೋದು. ಆವಾಗಲೂ ಕೂಡ it's a challenge to Siddaramaiah. ಆ ಲಕ್ಷಣ ಕೂಡ ಕಾಣ್ತಾ ಇದೆ. JDS ಮತ್ತು BJP ಒಂದಾಗಿ ಮೇಲ್ಜಾತಿಯ ಬೆಂಬಲದೊಂದಿಗೆ ಹೋರಾಟವನ್ನು, ರಾಜಕೀಯ ಧ್ರುವೀಕರಣವನ್ನು ಮಾಡುವಂಥದ್ದು. ಈಗಲೇ ಮೇಲ್ಜಾತಿಯ ಪಕ್ಷಗಳು, ಆದರೆ ಅವರ ಎಮೋಷನ್ಸ್ ಈಗ ಅವರಿಗೆ ಸಿಕ್ಕಿದೆ. ಇದುವರೆಗೆ ಆ ಎಮೋಷನ್ಸ್ ಇರಲಿಲ್ಲ. ಲಿಂಗಾಯತ ಮತ್ತು ಒಕ್ಕಲಿಗರ ಎಮೋಷನ್ ಇದೆ ನೋಡಿ, ಆ ಎಮೋಷನ್ ಅಸ್ತ್ರ BJP ಮತ್ತು JDSಗೆ ಸಿಕ್ಕಿದೆ. They are going to use that. ಸಿದ್ದರಾಮಯ್ಯನವರು ಬ್ಯಾಕ್ವರ್ಡ್ ಕ್ಲಾಸ್ ಎಮೋಷನನ್ನು, ಅಂದರೆ ಭಾಳ ಸ್ಪಷ್ಟವಾಗಿ ಈ ಎಮೋಷನ್ಗಳಲ್ಲಿ ಒಂದು ವ್ಯತ್ಯಾಸ ಇದೆ. ಯಾವತ್ತೂ ಕೂಡ ಕಳೆದುಕೊಂಡವರು ಹೆಚ್ಚು ಸಿಟ್ಟಿಗೆ ಒಳಗಾಗ್ತಾರೆ. ಪಡೆದವರಲ್ಲಿ ಒಂದು ಸಮಾಧಾನ, ಸಂತಸ ಉಳ್ಕೊಬಿಡುತ್ತೆ, ಅವ್ರ ಹೋರಾಟ ಮನೋವೃತ್ತ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದರಿಂದ ಕೆಳವರ್ಗಗಳಲ್ಲಿ ನಮಗೆ ಇಂಥದ್ದೊಂದು ಸಿದ್ದರಾಮಯ್ಯ ಕೊಟ್ಟಿದ್ದಾರೆ, ಅವರ ಬೆನ್ನಿಗೆ ನಿಲ್ಲಬೇಕು ಅನ್ನುವ ಮನಸ್ಥಿತಿಯ ಜೊತೆಗೆ ಹೋರಾಟದ ಒಂದು ಮನೋಭಾವನೆ ಇದ್ದರೆ ಸಿದ್ದರಾಮಯ್ಯ ಸ್ವಲ್ಪ ಬಲ ಬರುತ್ತೆ. ಇಲ್ಲಪ್ಪ ನಾವು ಕೊಟ್ಟ ನಮಸ್ಕಾರ ನಮ್ಮ ಸಿದ್ದರಾಮಯ್ಯ ಸಾಕು ಅಂತ ಇವ್ರು ಕೂತ್ಬಿಟ್ರೆ ಈ ಅಹಿಂದ ಸಮುದಾಯ ಆವಾಗ ಕಷ್ಟ. ಆದರೆ ಆ ಎಮೋಷನ್ ಏನಿದೆ, ಆ ಎಮೋಷನ್ BJPಗೆ JDSಗೆ ಸಹಾಯವಾಗುವ ರೀತಿಯಲ್ಲಿ ಮೇಲ್ಜಾತಿಗಳ ಎಮೋಷನ್ ಇದೆ. ಆದ್ದರಿಂದ it's quite interesting. Let us see what will happen next. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.